ಶರಣು. ಇವತ್ತಿನ ನಮ್ಮ ಚರ್ಚೆಗೆ ನಾವು ಹನ್ನೆರಡನೇ ಶತಮಾನದ ಶ್ರೇಷ್ಠ ವಚನಕಾರ್ತಿ, ಅನುಭಾವಿ ಅಕ್ಕ ಮಹಾದೇವಿಯವರ ಒಂದು ವಚನವನ್ನ ಆರಿಸ್ಕೊಂಡಿದ್ದೇವೆ.
ಈ ವಚನದ ವಿಶ್ಲೇಷಣೆಗೆ ನಮಗೆ ಬಯಲು ಬಯಲನೆ ಬಿತ್ತಿ ಅಂತ ಒಂದು ಯೂಟ್ಯೂಬ್ ಚಾನೆಲ್ ಇದೆಯಲ್ಲ, ಅವರ ಚಿಂತನೆಗಳು ಸ್ವಲ್ಪ ಸ್ಫೂರ್ತಿ ನೀಡಿವೆ.
ಓ ಹೌದಾ?
ಹ್ಮ್ ಇದು ಕಾಯಕ ಫೌಂಡೇಶನ್ ಹಿರೇಬಾಗೇವಾಡಿ ಅವರಿಂದ ಬೆಂಬಲಿತವಾದ ಚಾನೆಲ್, ಶರಣ ಸಾಹಿತ್ಯ ಪ್ರಚಾರದಲ್ಲಿ ತೊಡಗಿದೆ.
ಉತ್ತಮ ಉಪಕ್ರಮ.
ನೋಡಿ, ಈ ವಚನ ಆಕ್ಚುಲಿ ಕೇಳೋಕೆ ಸರಳ ಅನಿಸಿದ್ರು ಬಹಳ ಬಹಳ ಗಹನವಾದ ಪ್ರಶ್ನೆಗಳನ್ನ ನಮ್ಮುಂದಿಡುತ್ತೆ.
ಸರಿ, ಹಾಗಾದ್ರೆ ಆ ಪ್ರಶ್ನೆಗಳನ್ನೇ ನೇರವಾಗಿ ನೋಡೋಣ. ವಚನ ಶುರುವಾಗೋದೇ ಹೀಗೆ.
ಏನಂದ್ರೆ, ಈ ನಿರ್ದಿಷ್ಟ ವಚನದಲ್ಲಿ ಅಕ್ಕನ ಧೈರ್ಯ, ಆ ನಿಲುವಿನ ಸ್ಪಷ್ಟತೆ ಮತ್ತೆ ಆ ಭಕ್ತಿಯ ಆಳ ಇದೆಯಲ್ಲ, ಅದನ್ನ ಸ್ವಲ್ಪ ಅರ್ಥ ಮಾಡ್ಕೊಳ್ಳೋ ಪ್ರಯತ್ನ.
ಖಂಡಿತ. ಶುರು ಮಾಡೋಣವಾ? ಆ, ಆ ವಚನದ ಮೊದಲ ಸಾಲೆ ಇದೆಯಲ್ಲ, ಅದು ಬಹಳ ಸ್ಟ್ರಾಂಗ್ ಆಗಿದೆ.
ಹೌದು, ಆರು ಇಲ್ಲದವಳೆಂದು ಆಳಿಗೊಳ್ಳಲು ಬೇಡ ಕಂಡೆಯಾ ಅಂತ. ಇದನ್ನ ಕೇಳಿದ ತಕ್ಷಣನೇ ಒಂದ್ ರೀತಿ ದಿಟ್ಟತನ ಕಾಣಿಸುತ್ತೆ.
ನಿಜ. ಇದನ್ನ ಸ್ವಲ್ಪ ಬಿಡಿಸಿ ನೋಡೋಣ. ಆ ವಚನ ಪೂರ್ತಿಯಲ್ಲಿ ಹೀಗಿದೆ. ನೀವು ಹೇಳ್ತೀರಾ?
ಹಾ, ಹೇಳ್ತೀನಿ. ಆರೂ ಇಲ್ಲದವಳೆಂದು ಆಳಿಗೊಳಲು ಬೇಡ ಕಂಡಯ್ಯ, ಏನ ಮಾಡಿದಡು ಆ ನಂಜುವಳಲ್ಲ, ತರಗೆಲೆಯ ಮಿಳಿದು ಆನಿಹೇನು, ಸರಿಯ ಮೇಲೊರಗಿ ಆನಿಹೇನು, ಚೆನ್ನ ಮಲ್ಲಿಕಾರ್ಜುನಯ್ಯ, ಕರಕೇಡ ನೊಡ್ಡಿದಡೆ ಒಡಲನು ಪ್ರಾಣವನು ನಿಮಗರ್ಪಿಸಿ ಶುದ್ಧಳಹೇನು.
ಹ್ಮ್ ಮೊದಲ ಸಾಲುಗಳಲ್ಲೇ ಆ ಸ್ಪಷ್ಟ ಸಂದೇಶ ಇದೆ. ನನ್ನನ್ನ ಒಂಟಿ, ಗತಿ ಇಲ್ಲದವಳು ಅಂತ ತಿಳಿದು ನಿಮ್ಮ ಅಧೀನಕ್ಕೆ ತಗೋಬೇಕು ಅಂತ ಪ್ರಯತ್ನ ಮಾಡಬೇಡಿ ಅಂತ ಒಂದು ಎಚ್ಚರಿಕೆ.
ನಿಜಕ್ಕೂ ಆ ಕಾಲಘಟ್ಟದಲ್ಲಿ ಒಬ್ಬ ಮಹಿಳೆ ಈ ರೀತಿ ಮಾತಾಡೋದು, ಅಬಾ!
ಹೌದು. ಆಮೇಲೆ ನೋಡಿ, ಏನ ಮಾಡಿದಡೂ ಆನಂಜುವಳಲ್ಲ. ಅಂದ್ರೆ ಏನೇ ಕಷ್ಟ ಬರಲಿ, ಏನೇ ಸವಾಲು ಬರಲಿ, ನಾನು ಹೆದರುವವಳಲ್ಲ ಅಂತ. ಇದು ಬರೀ ಮಾತಲ್ಲ, ಇದೊಂದು ಜೀವನದ ನಿಲುವು.
ಇದು ಕೇವಲ ಧೈರ್ಯನಾ ಅಥವಾ ಇದ್ರಲ್ಲಿ ಬೇರೆನಾದ್ರೂ ಇದೆಯಾ? ಹೇಗೆ ಅಂದ್ರೆ ಆಧ್ಯಾತ್ಮಿಕವಾದ ಒಂದು ಪ್ರತಿಭಟನೆಯ ತರಹ.
ಖಂಡಿತವಾಗಿಯೂ. ಇದು ಬರೀ ದೈಹಿಕ ಧೈರ್ಯ ಅಲ್ಲ. ಲೌಕಿಕ ಒತ್ತಡಗಳಿಗೆ, ಸಾಮಾಜಿಕ ನಿಂದನೆಗಳಿಗೆ ನಾನು ಮಣಿಯಲ್ಲ ಅನ್ನೋ ಒಂದು ಆಧ್ಯಾತ್ಮಿಕ ದೃಢತೆ ಇದು.
ಸರಿ, ಆಮೇಲೆ ಬರೋ ಸಾಲುಗಳಿದೆಯಲ್ಲ, ತರಗೆಲೆಯ ಮೆಲ್ಲಿದೂ ಆನಿಹೇನು, ಸರಿಯ ಮೇಲೋರಗಿ ಆನಿಹೇನು, ಇದು ಕೇಳೋಕೆ ಸ್ವಲ್ಪ ಕಠಿಣ ಅನ್ಸುತ್ತೆ. ಅಂದ್ರೆ ಒಣೆ ಎಲೆ ತಿಂದು ಕಲ್ಲು ಮುಳ್ಳಿನ ಮೇಲೆ ಮಲಗುವೆ ಅಂತ.
ಹ್ಮ್ ಇದು ಒಂದು ಅದ್ಭುತವಾದ ಚಿತ್ರಣ. ಇದು ಕೇವಲ ಕಷ್ಟ ಸಹಿಷ್ಣುತೆ ಅಲ್ಲ, ಇದರಲ್ಲಿ ಒಂದು ಆಳವಾದ ವೈರಾಗ್ಯ ಇದೆ.
ವೈರಾಗ್ಯ ಅಂದ್ರೆ?
ಅಂದ್ರೆ ಈ ಲೌಕಿಕ ಸುಖಗಳು, ಸೌಕರ್ಯಗಳಿದೆಯಲ್ಲ, ಅವು ನನಗೆ ಮುಖ್ಯ ಅಲ್ಲ, ಅವು ನನ್ನನ್ನು ನಿಯಂತ್ರಿಸೋ ಆಗಲ್ಲ ಅನ್ನೋ ಒಂದು ಘೋಷಣೆ. ನನ್ನ ಆಧ್ಯಾತ್ಮಿಕ ಪಯಣಕ್ಕೆ ಇವು ಅಡ್ಡಿಯಾಗಲ್ಲ.
ಓ, ಅಂದ್ರೆ ಒಂದ್ರೀತಿ ಸಂಪೂರ್ಣ ಸ್ವಾವಲಂಬನೆ, ಬಾಹ್ಯ ವಸ್ತುಗಳ ಮೇಲಿನ ಅವಲಂಬನೆಯನ್ನ ಪೂರ್ತಿ ಕಿತ್ತೆಸೆಯೋದು.
ನಿಖರವಾಗಿ. ನನ್ನ ಆತ್ಮಸ್ಥೈರ್ಯ ಬೇರೆ ಕಡೆಯಿಂದ ಬರುತ್ತೆ, ಈ ಭೌತಿಕ ವಸ್ತುಗಳಿಂದ ಅಲ್ಲ ಅನ್ನೋದು ಇದರ ಅರ್ಥ. ನಿಮ್ಮ ಲೌಕಿಕ ಆಮಿಷಗಳು, ಬೆದರಿಕೆಗಳು ನನ್ನ ಮೇಲೆ ಕೆಲಸ ಮಾಡಲ್ಲ ಅಂತ ಹೇಳಿದ ಹಾಗೆ.
ಸರಿ, ಇದು ಅರ್ಥ ಆಯ್ತು. ಆದ್ರೆ ವಚನದ ಕೊನೆಯಲ್ಲಿ ಬರುವ ಆ ಸಾಲುಗಳಿದೆಯಲ್ಲ, ಚೆನ್ನಮಲ್ಲಿಕಾರ್ಜುನಯ್ಯ ಕರಕೇಡ ನೊಡ್ಡಿದಡೆ ಒಡಲನು ಪ್ರಾಣವನ್ನು ನಿಮಗರ್ಪಿಸಿ ಶುದ್ಧಳಹೆನು ಅಂತ. ಇಲ್ಲಿ ಒಂದ್ರೀತಿ ಸಂಪೂರ್ಣ ಶರಣಾಗತಿ ಕಾಣುತ್ತೆ.
ಹೌದು.
ಈ ಶರಣಾಗತಿ ಮೊದ್ಲು ಹೇಳಿದ ಆ ದಿಟ್ಟತನಕ್ಕೆ, ಆ ನಿರ್ಭಯತೆಗೆ ಸ್ವಲ್ಪ ವಿರುದ್ಧವಾಗಿ ಕಾಣಲ್ವಾ?
ಆ, ಇದು ಒಂದು ಒಳ್ಳೆ ಪ್ರಶ್ನೆ. ಮೇಲ್ನೋಟಕ್ಕೆ ಹಾಗೆ ಅನಿಸ್ಬಹುದು, ಆದರೆ ಆಕ್ಚುಲಿ ಇದರಲ್ಲಿ ವಿರೋಧಾಭಾಸ ಇಲ್ಲ. ಇದೊಂದು ಪೂರ್ಣತೆ.
ಪೂರ್ಣತೆ ಹೇಗೆ?
ನೋಡಿ, ಅವಳ ಶಕ್ತಿ ಇರೋದು ಲೌಕಿಕ ಪ್ರಪಂಚದ ಮುಂದೆ ಅಚಲವಾಗಿ ನಿಲ್ಲೋದ್ರಲ್ಲಿ. ಅದೇ ಸಮಯದಲ್ಲಿ ತನ್ನ ಸರ್ವಸ್ವವನ್ನು ತನ್ನ ಆರಾಧ್ಯ ದೈವಕ್ಕೆ ಚನ್ನಮಲ್ಲಿಕಾರ್ಜುನನಿಗೆ ಅರ್ಪಿಸೋದ್ರಲ್ಲಿ.
ಹ್ಮ್.
ಕರಕೇಡು ಅಂದ್ರೆ ಅತಿ ದೊಡ್ಡ ವಿಪತ್ತು, ಅತಿ ಘೋರವಾದ ಕಷ್ಟ ಅಂತ. ಅಂಥದ್ದೇನಾದ್ರೂ ಬಂದ್ರೂ ನನ್ನ ದೇಹ, ನನ್ನ ಪ್ರಾಣ ಎಲ್ಲವನ್ನೂ ನಿನಗೆ ಅರ್ಪಿಸ್ಬಿಡ್ತೀನಿ, ಆ ಮೂಲಕ ನಾನು ಶುದ್ಧಳಾಗ್ತೇನೆ ಅಂತಾಳೆ.
ಓ.
ಇದು ದೌರ್ಬಲ್ಯದ ಶರಣಾಗತಿಯಲ್ಲ. ಇದು ತನ್ನ ನಾನು ಅನ್ನೋದನ್ನ ಪೂರ್ತಿಯಾಗಿ ಆ ದೈವದಲ್ಲಿ ವಿಲೀನಗೊಳಿಸೋ ಒಂದು ತೀವ್ರವಾದ ಆಧ್ಯಾತ್ಮಿಕ ಹಂಬಲದಿಂದ ಬರೋ ಶಕ್ತಿ.
ಅಂದ್ರೆ ಅವಳ ದಿಟ್ಟುತನ ಲೌಕಿಕಕ್ಕೆ ಸವಾಲ್ ಹಾಕಿದ್ರೆ, ಅವಳ ಶರಣಾಗತಿ ಅನ್ನೋದು ಆಧ್ಯಾತ್ಮಿಕ ಗುರಿಯ ಪರಮಾವಧಿ. ಎರಡೂ ಒಂದೇ ಶಕ್ತಿಯಿಂದ ಬಂದಿರೋದು.
ಹೌದು, ನೀವು ಸರಿಯಾಗಿ ಹೇಳಿದ್ರಿ. ಒಂದೇ ನಾಣ್ಯದ ಎರಡು ಮುಖಗಳಿದ್ದಾಗೆ. ಸಾಮಾಜಿಕ ಸವಾಲುಗಳನ್ನು ಎದುರಿಸೋ ಧೈರ್ಯ ಒಂದ್ ಕಡೆ, ಭೌತಿಕ ನಿರ್ಲಿಪ್ತತೆ ಇನ್ನೊಂದು ಕಡೆ, ಮತ್ತೆ ಇದೆಲ್ಲದರ ಜೊತೆಗೆ ಆ ದೈವದ ಜೊತೆ ಒಂದಾಗೋ ತೀವ್ರ ಬಯಕೆ.
ಹ್ಮ್.
ಇದು ಪಲಾಯನವಾದ ಅಲ್ಲ ಅಂತ ನೀವು ಆಗ್ಲೇ ಹೇಳಿದ್ರಿ. ಖಂಡಿತ ಅಲ್ಲ. ಇದು ತನ್ನದೇ ಆದ ದಾರಿಯನ್ನ, ತನ್ನದೇ ಆದ ಸತ್ಯವನ್ನ ಕಂಡುಕೊಂಡ ಒಬ್ಬ ಅಸಾಧಾರಣ ವ್ಯಕ್ತಿಯ ಅಭಿವ್ಯಕ್ತಿ. ತನ್ನ ಆತ್ಮಶಕ್ತಿಯ ಮೇಲೆ ಸಂಪೂರ್ಣ ನಂಬಿಕೆ ಇಟ್ಕೊಂಡಿದ್ದರ ಪ್ರತಿಫಲ ಇದು.
ಒಟ್ಟಾರೆಯಾಗಿ ನೋಡಿದ್ರೆ ಈ ವಚನ ಅಕ್ಕನ ವ್ಯಕ್ತಿತ್ವದ ಒಂದು ಸಣ್ಣ ಕಿಂಡಿಯಷ್ಟೇ. ಆದ್ರೆ ಅದ್ರಲ್ಲೇ ಅವಳ ಅಚಲ ಮನೋಸ್ಥೈರ್ಯ, ಲೌಕಿಕದ ಬಗೆಗಿನ ನಿರ್ಲಿಪ್ತತೆ ಮತ್ತು ಆ ದೈವ ಪ್ರೇಮ ಎಲ್ಲವೂ ಕಾಣಿಸುತ್ತೆ.
ಹೌದು, ಇದು ಒಳಗಿನ ಶಕ್ತಿಯಿಂದ ಬರುವ ಸ್ವಾವಲಂಬನೆಯ ಪ್ರತೀಕ. ಈಗ ಇದೆಲ್ಲ ಕೇಳಿದ್ಮೇಲೆ ಒಂದು ಯೋಚನೆ ಬರ್ತಿದೆ.
ಏನು?
ಈ ಹನ್ನೆರಡನೇ ಶತಮಾನದ ಅಕ್ಕ ತೋರಿದ ಈ ತೀವ್ರತೆ ಇದೆಯಲ್ಲ, ಈ ವೈರಾಗ್ಯ, ಈ ನಿರ್ಭಯತೆ, ಈ ಸಂಪೂರ್ಣ ಸಮರ್ಪಣೆ, ಇದು ಇವತ್ತಿನ ಕಾಲಕ್ಕೆ ಹೇಗೆ ಸಂಬಂಧಪಡುತ್ತೆ?
ಹ್ಮ್, ಒಳ್ಳೆ ಪ್ರಶ್ನೆ.
ತಮ್ಮ ನಂಬಿಕೆಗಳಿಗೆ, ತಮ್ಮ ಸತ್ಯಕ್ಕೆ ಇಷ್ಟೊಂದು ದೃಢವಾಗಿ ನಿಲ್ಲೋದು ಅಂದ್ರೆ ಏನು ಇವತ್ತಿನ ಜಗತ್ತಿನಲ್ಲಿ? ಲೌಕಿಕ ಒತ್ತಡಗಳನ್ನ ಮೀರಿ ನಿಲ್ಲೋದು ಹೇಗೆ? ಇದರ ಸ್ವರೂಪ ಇವತ್ತು ಬದಲಾಗಿರಬಹುದಾ?
ಖಂಡಿತವಾಗಿಯೂ ಆಲೋಚಿಸಬೇಕಾದ ವಿಷಯ. ಬಹುಶಃ ಇದು ನಮ್ಮ ಕೇಳುಗರಿಗೆ ಬಿಟ್ಟ ಚಿಂತನೆ ಇರ್ಬೋದು.
ಹೌದು, ಇದರ ಬಗ್ಗೆ ಯೋಚಿಸೋಣ.